ಅವ್ರ ಪರವಾಗಿ ಕೇಸ್ ಟ್ರಯಲ್ಗೆ ಹೋಗ್ಬಾರ್ದು, ಕೇಸ್ ಚಾರ್ಜೇ ಆಗ್ಬಾರ್ದು. ನನಗೆ ಆ, ಇಲ್ಲೂ ಅಡ್ವೊಕೇಟ್ಸ್ ಕೂತಿದ್ದಾರೆ. How much law I have studied, I have only learnt of ಒಂದ್ ಲಾಯರ್ ಸರ್ಟಿಫಿಕೇಟ್ ಇಲ್ಲ ನನ್ನ ಹತ್ರ. So through the high court there is a very good section four eighty two. ಅದ್ರಲ್ಲಿ ಹೋಗ್ಬಿಟ್ಟು ನಾವು ನಮ್ಗೆ ಈ ಕೇಸಿಗೆ ಸಂಬಂಧ ಇಲ್ಲ, ನಡ್ದಿದ್ದು ನಡ್ದು ಹೋಗಿದೆ, ನಡ್ದಿಲ್ಲ ಅಂತ ಇಲ್ಲ, ಬಟ್ ನನ್ನ ಪಾತ್ರ ಈ ಕೇಸಲ್ಲಿ ಇಲ್ವೇ ಇಲ್ಲ ಅಂತ ನಾವು ಹೋಗ್ಬಿಟ್ಟು ನಮ್ಮ ಎಕ್ಸ್ಪ್ಲನೇಷನ್ ಕೊಟ್ಟು ಒಂದು ಅಪ್ಲಿಕೇಶನ್ ಹಾಕೊಬಹುದು four eighty two court hall ಅಲ್ಲಿ.
ಹ್ಮ್
ಅದೇ ನಾನ್ ಮಾಡಿದ್ದು. ನನ್ನ ಕೇಸಲ್ಲಿ ಟ್ವೆಂಟಿ ಸೆವೆನ್ ಪೀಪಲ್ ಇದ್ರು. ನಾನ್ ನನ್ನ ಅ, ಪ- ಪರವಾಗಿ ಹೋಗ್ಬಿಟ್ಟು ನನ್ನ ಬಿಡುಗಡೆ ಮಾಡಿ ಇದ್ರಲ್ಲಿ ಅಂತ ಕ್ವಾಶಿಂಗ್ ಹಾಕ್ಬಿಟ್ಟು ಆಚೆ ಬಂದಿದ್ದೀನಿ. ಇದೇ ರೀತಿ darshan ಅವ್ರು ಸಂಪೂರ್ಣವಾಗಿ ಈ ಕೇಸಿಂದ ಆಚೆ ಬರ್ಬೇಕು, ಇದರ ಟ್ರಯಲ್ ನಡಿಬಾರ್ದು, ಈ ಕೇಸಿಂದ ಅವ್ರಿಗೆ ಇನ್ನ ಅವಮಾನ ಆಗ್ಬಾರ್ದು, ಇನ್ನ ಮಾನಸಿಕ ಟಾರ್ಚರ್ ಆಗ್ಬಾರ್ದು.
ಹ್ಮ್ ಹ್ಮ್.
ದೈಹಿಕವಾಗಿ ಆಲ್ರೆಡಿ ಎಷ್ಟು ಅನುಭವಿಸ್ತಾ ಇದ್ದಾರೆ ಅಂತ ನಾವೆಲ್ಲರೂ ನೋಡ್ತಾ ಇದೀವಿ. ಇನ್ನ ಅವ್ರಿಗೆ ಏನ್ ಏನೋ ರೀತಿಯ ಟಾರ್ಚರ್ ಆಗ್ಬಾರ್ದು, ಇಷ್ಟು ಕೆಟ್ಟದು ಯಾರ ಜೊತೆನೂ ಆಗ್ಬಾರ್ದು, ಇಷ್ಟು.